ಹಾಲು ಒಕ್ಕೂಟ ಸಂಸ್ಥೆಯ ಅಧ್ಯಕ್ಷರು ಆದಂತಹ ಎಸ್ ಆರ್ ಗೌಡ್ರು ಅಣ್ಣವರೇ ಹಾಗೂ ನಗರಸಭಾ ಸ- ಸದಸ್ಯರು ಹಿರಿಯರೇ ಹಾಗೂ ಮುಂಭಾಗದಲ್ಲಿ ಕೂತಿರುವಂತಹ ಪತ್ ಪತ್ರಿಕೆ ಗ್ರಾಹಕ ಮಾಧ್ಯಮದವರೇ ಹಾಗೂ ಇವತ್ತು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ಗೆ ಪ್ರೋಗ್ರಾಮ್ ಬರೋದಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ. ಯಾಕಂದ್ರೆ ನಾನ್ ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ. ನನ್ ಇಡೀ ನಗರಸಭಾ ಸದಸ್ಯ ಆದಾಗಿಂದ ನನ್ ವಾರ್ಡ್ ಅಲ್ಲಿ ಏನು ಹೆಸರು ಕೊಟ್ಟಿದ್, ನನ್ ಏನ್ ಲಿಸ್ಟ್ ಕೊಟ್ಟಿದ್ನೋ ಪ್ರತಿ ಒಂದನ್ನು ನಾನು ಪೂರೈಸಿದೀನಿ. ಇದು ರೆಡಿ ಫಂಡ್ ಇದೆ ನಮ್ ದೇವಸ್ಥಾನಕ್ಕೆ. ನಾನ್ ಸ್ವಾಮಿಗಳ ಮುಂದೆ ಹೇಳಕ್ ನನ್ಗೆ ಹಿಂಜರಿಕೆ ಇದೆ ಸ್ವಾಮಿ, ಯಾಕಂದ್ರೆ ರೆಡಿ ಫಂಡ್ ಇದೆ, ಕೆಲಸ ಮಾಡಕ್ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ಎಂಬತ್ತು ಲಕ್ಷ ನಮ್ಗೆ ಜಾಜಿ ಕಟ್ಟೆಗೆ ಅಂತ ನಾವು ಮೀಸಲಿಟ್ಟಿದೀವಿ. ಅದು ಪ್ರತಿ ವರ್ಷ ದಿನೇ ದಿನ ಕಮ್ಮಿ ಆಗ್ತಾ ಬರ್ತಾ ಇದೆ. ನನ್ಗೊಂದ್ ಆಸೆ ಇದೆ, ಮಾಚಿದೇವ ದೇವಸ್ಥಾನದಲ್ಲಿ ನಾನು ಕುಮಾರಣ್ಣ ಬರ್ತಿರ್ತಾರೆ, ನಮ್ ಪತ್ರಕರ್ತ ಪತ್ರಕರ್ತರಾದಂತ ಶ್ರೀ ಟಿವಿ ಅಂತ ಒಂದ್ ಒಳ್ಳೆ ಚಾನೆಲ್ ನ ಅವ್ರು ಓಪನ್ ಮಾಡಿ ಇವತ್ತು ಶಿರಾ ತಾಲೂಕಲ್ಲಿ ತುಂಬಾ ಹೆಸರು ಮಾಡಿದ್ದಾರೆ. ಆ ನಾನ್ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಆ ದೇವಸ್ಥಾನದ ಬಗ್ಗೆ ಯಾವಾಗಾದ್ರೂ ಅವ್ರ ಹತ್ರ ಮಾತಾಡ್ಬೇಕಾರೆ, ಅಣ್ಣ ಅದನ್ನ ಅಮಾನಿ ಕೆರೆ ತರ ಎಲ್ಲ ಜಾಜಿ ಕಟ್ಟೆ ಮಾಡ್ಬಿಟ್ಟು ಬೋಟಿಂಗ್ ಮಾಡ್ಬಿಟ್ಟು ಒಂದೊಳ್ಳೆ ಪಾರ್ಕ್ ಮಾಡ್ಬಿಟ್ರೆ ಜನ ಎಲ್ಲ ಓಡಾಡ್ತಿರ್ತಾರೆ, ನಿಮ್ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ ಅಲ್ವಾ ಅಣ್ಣ. ಹಾಗೆ ನಾನು ಇವತ್ತು ನಿಜವಾಗ್ಲೂ ಬರ್ಬಾರ್ದು ಅನ್ಕೊಂಡಿದ್ದೆ, ಯಾಕಂದ್ರೆ ಇದೊಂದು ಕೆಲಸ ನನಗೆ ಮುಂದ್ ಮುಂದೋಗಕ್ ಆಗ್ತಾ ಇಲ್ಲ. ನಾನು ಈಗ ಸೂಡ ಅಧ್ಯಕ್ಷರಾದಂತ ಮಂಜಣ್ಣವ್ರನ್ನ ಸುಮಾರು ಸಲ ಕೇಳ್ಕೊಂಡಿದೀನಿ, ಅಣ್ಣ ಅದೇನ್ ಮಾಡ್ಬೋದು ಒಂಚೂರು ಮುಂದುವರಿಸಿ ಅಣ್ಣ, ನನ್ನ ಅವಧಿ ಒಳಗೆ ಮಾಡ್ಕೊಡಿ ಅಂತ. ಯಾಕಂದ್ರೆ ನಾನು ರಾಜಕೀಯನೇ ಜೀವನ ಅನ್ಕೊಂಡ್ ಬಂದವಳಲ್ಲ, ಅವಕಾಶ ಸಿಕ್ತು ಬಂದಿದ್ದೀನಿ, ಬಟ್ ಕೊಟ್ಟಿರೋಂತ ಎಲ್ಲ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ. ಇವತ್ತು ದೇವರ ಸನ್ನಿಧಿಲಿ ಹೇಳ್ತಾ ಇದ್ದೀನಿ, ನಾನ್ ಜನಗಳಿಗೆ ಏನ್ ಮಾತ್ ಕೊಟ್ಟಿದ್ದೆ ಎಲ್ಲ ಉಳಿಸ್ಕೊಂಡಿದ್ದೀನಿ. ಬಟ್ ಇದನ್ನ ನಾನು ಮುಂದೆ ತಗೊಂಡೋಗ್ಬೇಕು ಅಂತ ಪ್ರಯತ್ನನ ಪಡ್ತಾ ಇದ್ದೀನಿ. ಆದ್ರೆ ಒಂದು ಒಳ್ಳೆ ಪ್ರಯತ್ನಕ್ಕೆ ಹತ್ತು ಜನ ಕಾಲ್ ಎಳಿತಾರೆ ಅಂತಾರಲ್ಲ, ಆ ರೀತಿ ನನ್ನ ವ್ಯವಸ್ಥೆ ಆಗಿದೆ. ದಯವಿಟ್ಟು ಡಿಲೇ ಆಗಿದೆ, ಇದು ನಿಧಾನ ಆದ್ರೂ ಪರವಾಗಿಲ್ಲ, ನನ್ನ ಅವಧಿಯಲ್ಲಿ ನನ್ ಮುಂದೆ ಅವಕಾಶ ಇದೆಯೇನೋ ಗೊತ್ತಿಲ್ಲ, ಬಟ್ ಮುಂದೆ ಇದಕ್ಕೆ ಅಂತ ಹೋರಾಡ್ಬಿಟ್ಟು ನನ್ ಜಾಜಿ ಕಟ್ಟೆನ ಒಂದೊಳ್ಳೆ ಪಾರ್ಕಿಂಗ್ ಪ್ಲೇಸ್ ಆಗಿ ಜನ ನಮ್ ಇಡೀ ಶಿರಾ ತಾಲೂಕಲ್ಲಿ ಯಾರಾದ್ರೂ ಬಂದ್ರೆ ನೋಡ್ಕೊಂಡು ಹೋಗುವಂತ ಜಾಗ ಮಾಡ್ಬೇಕು ಅಂತ ಒಂದು ಕನಸಿದೆ ನನಗೆ. ಖಂಡಿತ ಮಾಡೇ ಮಾಡ್ತೀನಿ ಸರ್. ನನ್ಗೆ ಇವತ್ತು ಪ್ರತಿ ಪ್ರೋಗ್ರಾಮ್ಗೆ ಕರಿಯಕ್ ಬಂದಾಗೆಲ್ಲಾನು ನನ್ಗೆ ಇದೊಂದು ಹಿಂಜರಿಕೆ ಇದೆ, ನಾನ್ ಮಾಡಿಲ್ಲ, ಅದೊಂದು ಕೆಲಸ ಬಾಕಿ ಉಳಿದಿದೆ ನನ್ಗಿದೆ, ನನ್ ಕೆಲಸ ನಂದು ಬಾಕಿ ಇದೆ ಅಂತ ಖಂಡಿತ ಮಾಡೇ ಮಾಡ್ತೀನಿ. ಹಾಗೆ ಪ್ರಕಾಶ್ ಅಣ್ಣ ಅನ್ಸುತ್ತೆ, ಸ್ಟಾರ್ಟಿಂಗ್ ಒಬ್ರು ಮಾತಾಡಿದ್ರು, ಅಣ್ಣ ಮಾತಾಡೋದ್ರಲ್ಲಿ ನೋವಿತ್ತು. ಅವರು ನಮ್ಗೆ ನೋವು ಕೊಡ್ಬೇಕು ಅಂತ ಹೇಳಿಲ್ಲ, ಅವ್ರ ಮನ್ಸಲ್ಲಿ ಎಷ್ಟು ನೋವಿತ್ತು. ನಾವು ಮೈಕ್ರೋ ಮೈನಾರಿಟಿ ಕಮ್ ಸಮುದಾಯದವರು, ನಾವೆಲ್ಲೂ ಬೆಳೆಯಲ್ಲ ಅನ್ನೋ ಒಂದು ನೋವು ನನಗ್ ತುಂಬಾ ಕಾಡ್ತು. ಯಾಕ್ ಗೊತ್ತಾ, ನೀವ್ ಯಾಕೆ ಆ ರೀತಿ ಅನ್ಕೋತೀರಾ? ಒಬ್ಬ ಬುಡಕಟ್ಟು ಸಮುದಾಯದ ದ್ರೌಪದಿ ಮುರ್ಮು ಅವರು ಇವತ್ತು ಭಾರತದ ಪ್ರಥಮ ಮಹಿಳೆ ಆಗಿದ್ದಾರೆ. ಯಾಕ್ ನಾವ್ ಆ ರೀತಿ ಹಿಂಜರಿಬೇಕು?
ನಮ್ಮ ಮಕ್ಕಳು ಬಟ್ಟೆ ಮಾಡಿಸ್ಕೊಂಡ್ ಬಂದ್ರೆ ಮಣ್ಣಿನ ನೀರಲ್ಲಿ ನಾವು ಬಟ್ಟೆಯನ್ನ ಹದ್ದಿದಾಗ ಅದು ಕೊಳೆ ಹೋಗುತ್ತಾ? ಇಲ್ಲ, ಅದಿನ್ನು ಮಣ್ಣಾಗತ್ತೆ. ನಾವು ಕೊಳೆ ಹೋಗಕ್ ಏನ್ ಮಾಡ್ತೀವಿ? ಸೋಪಿನ ನೀರಲ್ಲಿ ಎದ್ದುತ್ತೀವಿ. ಹೋಗ್ಲಿಲ್ಲ ಅಂದ್ರೆ ಬಿಳಿ ಬಟ್ಟೆ ಆದ್ರೆ ಇವಾಗೆಲ್ಲ ನಾವು ರಿನ್ ಯೂಸ್ ಮಾಡ್ತೀವಿ, ತರ ರೀತಿ ಯೂಸ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಗೊತ್ತಿದೆ ನಮ್ಗಲ್ವಾ ಯಾವ ರೀತಿ ಕೊಳೆ ತೆಗಿಬೇಕು ಅಂತ. ಆದ್ರೆ ನಮಗೆ ಮುಂದೆ ಬರೋದಕ್ಕೆ ನಾವ್ ಯಾವ ರೀತಿ ಬೆಳಿಬೇಕು ಅನ್ನೋದ ದಾರಿನೂ ಕೂಡ ನಾವೇ ಹುಡುಕೋಬೇಕು. ಯಾವತ್ತು ನಾವು ಹಿಂದೆ ಹಿಂದೆ ಉಳಿದಂತ ಸಮುದಾಯದವರು, ನಾವ್ ಹಿಂದೆ ಇರೋರು, ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ. ಮನಸ್ಸಿಗಿಂತ ದೊಡ್ಡ ಮಾರ್ಗ ಯಾವುದೂ ಇಲ್ಲ. ನಾನೆಲ್ಲವನ್ನೂ ಸಾಧಿಸಬಲ್ಲೆ, ನಾನೊಂದು ಬೆಳಕಾಗ್ತೀನಿ ನನ್ನ ಸಮುದಾಯಕ್ಕೆ, ನಾನೊಂದು ಬೆಳಕಾಗಿ ಹತ್ತು ಜನ ಮಕ್ಕಳಿಗೆ ಬೆಳಕಾಗ್ತೀನಿ ಅಂತ ನೀವು ಒಬ್ರಿಗೊಬ್ರು ಕಲ್ಪನೆ ತೊಟ್ಕೊಂಡ್ರೆ ಸಾಕು, ಖಂಡಿತ ನಿಮ್ ಸಮುದಾಯ ಮುಂದೆ ಬರುತ್ತೆ. ಯಾವತ್ತು ಕೂಡ ನಾವ್ ಹಿಂದುಳಿದ ಸಮುದಾಯದವರು ಅಂತ ದಯವಿಟ್ಟು ಅನ್ಕೋಬೇಡಿ ಅಂತ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತೀನಿ. ಅಣ್ಣ ಹೇಳಿದ್ದು ನಂಗೆ ತುಂಬಾ ನೋವಾ ನೋವಾಯ್ತು. ಹಾಗೆ ನಾನು ಯಾವ್ದೇ ಕಾರಣಕ್ಕೂ ನಾನು ಸಮುದಾಯದ ಹಿಂದ್ಗಡೆ ಆಗ್ಲಿ ಯಾವತ್ತೂ ಓಡ್ದವಳಲ್ಲ. ನಾನು ಯಾವತ್ತು ಎಲ್ಲಾ ಸಮುದಾಯಗಳ ಜೊತೆನೂ ನಾನು ನಿಂತಿರುವಂತವಳು. ಯಾಕಂದ್ರೆ ನಾನ್ ರಾಜಕೀಯನ ಜೀವನ ಮಾಡ್ಕೊಂಡಿಲ್ಲ. ಸೊ ನಾನ್ ಹಂಗಾಗಿ ನನ್ಗೆ ಭಗವಂತ ಕೊಟ್ಟಿರೋ ಒಂದು ಅವಕಾಶದಲ್ಲಿ ನನ್ಗೆ ಯಾರಿಗೆ ಎಷ್ಟು ಆದಷ್ಟು ಸಹಾಯಗಳನ್ನ ಮಾಡ್ಬೇಕು, ಮುಂದೆ ತರಬೇಕು, ಎಲ್ರೂನು ನಾವ್ ಎಲ್ಲ ಒಂದೇ ಅನ್ನೋದಷ್ಟೇ ನನ್ ಭಾವನೆ ಇದೆ. ಖಂಡಿತ ನಾನು ಒಳ್ಳೆ ಕೆಲ್ಸಗಳನ್ನ ಮಾಡ್ತೀನಿ. ನಾನು ಕೂಡ ಓದೋ ಅಂತ ಮಕ್ಕಳಿಗೆ ನನ್ ಕೈಯಿಂದ ಏನಾದ್ರೂ ಆಗ್ಬೇಕು ಅಂತಂದ್ರೆ ನಾನ್ ಖಂಡಿತ ಹೆಲ್ಪ್ ಮಾಡ್ತೀನಿ. ಹಾಗೆ ನಾನು ಸ್ವಾಮೀಜಿಯವ್ರ ಹತ್ರ ಒಂದ್ ಮನವಿ ಮಾಡ್ಕೋತೀನಿ. ನಾನು ಈ ದೇವಸ್ಥಾನದಲ್ಲಿ ಒಂದ್ ಮನವಿ ಮಾಡ್ಕೋತೀನಿ ಸರ್, ಇದು ನಮ್ ವಾರ್ಡ್ಗಳಿಗೆ ಸಂಬಂಧಪಟ್ಟಿದ್ದಾಗಿದೆ. ದಯವಿಟ್ಟು ಪ್ರತಿದಿನ ಒಂದ್ಸಲ ಹನುಮಾನ್ ಚಾಲೀಸ್ ಹಾಕೋದು, ನಿಮ್ಮ ದೇವಸ್ಥಾನದ ಬಗ್ಗೆ ಇತಿಹಾಸ ಹಾಕೋದು. ಯಾಕಂದ್ರೆ ನಾವು ಇವತ್ತು ಕೆರೆ ಹೆಂಗಿದೆ ಅಂತ ಯಾರು ವಾಕ್ ಮಾಡಲ್ಲ ಅನ್ಕೋಬೇಡಿ. ತುಂಬಾ ದೊಡ್ಡ ಏರಿಯಾ, ಬೆಳೀತಾ ಇರೋಂತ ಏರಿಯಾ, ಒಂದು ಪಾಸಿಟಿವ್ ವೈಬ್ರೇಷನ್. ನಾವ್ ಏನು ನಮ್ಮ ದೇವಗಳನ್ನ ನಂಬ್ತೀವಿ, ಒಂದು ಹನುಮಾನ್ ಚಾಲೀಸಲ್ಲಿ ಅಷ್ಟು ಪವರ್ ಇದೆ. ನಾವೇನಾದ್ರೂ ಬೆಳಿಬೇಕು ಅಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರಗಳನ್ನ ನಾವು ಉಳಿಸ್ಕೊಂಡು ಹೋದಾಗ ಮಾತ್ರ. ಸಂಸ್ಕಾರವಿಲ್ಲದ ವಿದ್ಯೆ ಎಷ್ಟು ಓದಿದ್ರು ಕೂಡ ಅದು ವೇಸ್ಟ್ ಅಂತ ನನ್ನ ಭಾವನೆ ಕೂಡ. ಸೊ ದಯವಿಟ್ಟು ಆತರ ಒಂದು ಸಂಸ್ಕೃತಿಗಳನ್ನ ಬೆಳೆಸಿ. ಸಮುದಾಯ ಬೆಳಿಬೇಕು ಅಂದ್ರೆ ತಿಂಗ್ಳಿಗೊಂದ್ಸಲ, ಈಗ ಹೇಳಿದ್ರಿ ಇಡೀ ಶಿರಾ ತಾಲೂಕಲ್ಲಿ ಐದು ಸಾವಿರ ಜನ ಇದ್ದೀವಿ ನಾವು ಅಂತ. ಪ್ರತಿ ಒಂದು ಹುಣ್ಣಿಮೆಗೆ ಒಂದೊಂದು ಊರಲ್ಲಿ ಒಂದೊಂದು ಒಂದು ಸತ್ಸಂಗ ಮಾಡಿ, ನಿಮ್ಮ ಸಮುದಾಯದ ಬಗ್ಗೆ ಹೇಳಿ, ಮಕ್ಕಳನ್ನ ಕೂರ್ಸಿ. ಮೊದಲನೇದಾಗಿ ನಾನು ಹೇಳೋದು ಮಕ್ಕಳನ್ನ ಕೂರ್ಸಿ. ಮಕ್ಕಳನ್ನ ಸೀರಿಯಲ್ ನೋಡೋಕೋ, ಟಿವಿ ನೋಡೋಕೋ, ಮೊಬೈಲ್ ನೋಡೋಕೋ ಕೂರಿಸ್ಬೇಡ್ರಿ. ನೀವು ಮನೆಯಲ್ಲಿ ಇದ್ದಾಗ ಒಬ್ಬ ಒಳ್ಳೆ ವ್ಯಕ್ತಿ ಏನಾದ್ರೂ ಸಾಧನೆ ಮಾಡಿ ಅಂತ ಅಬ್ದುಲ್ ಕಲಾಂ ಅವ್ರದ್ದು, ಸ್ವಾಮಿ ವಿವೇಕಾನಂದ ಅವ್ರದ್ದು ಅಂತ ಒಂದು ಮೊಬೈಲ್ಗಳನ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂದ್ರೆ ಆ ತರ ಒಂದು ಅವ್ರ ಬಗ್ಗೆ ಇನ್ಸ್ಪೈರ್ ಆಗೋ ಅಂತ ಒಂದು ಇವನ್ನ ಹಾಕ್ತಾ ಇದ್ದಾಗ ಖಂಡಿತ ಮಕ್ಕಳು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೀತಿರ್ತಾರೆ. ನಾವ್ ಏನು ಕೇಳಿಸ್ಕೊಂತೀವಿ ಅದು ಮೆದುಳು ಮನಸ್ಸು ಎರಡನ್ನೂ ಮಾಡುತ್ತೆ. ದಯವಿಟ್ಟು ನಾವ್ ಯಾವತ್ತು ಹಿಂದೆ ಇರೋಂತ ಸಮುದಾಯದವರು ಅಂತ ಕೊರಗಬಾರ್ದು, ನಾವ್ ಯಾವತ್ತು ಮುಂದೆ ಬರ್ಬೇಕು ಅಂತ ಹೇಳ್ತಾ ನನ್ನ ಕೆಲ್ಸ ನನಗೆ ನೆನಪಿದೆ ಅಂತ ಮತ್ತೊಮ್ಮೆ ಸ್ವಾಮೀಜಿಗಳಿಗೆ ವಂದಿಸುತ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತಾ ಮಾತಾಡೋಕ್ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಮಾಚಿದೇವ.